ನಮಸ್ಕಾರ ಎಲ್ಲರಿಗೂ, ಹೆಂಗದ್ರ ಎಲ್ಲರೂ? ನಾನಂತೂ ಸೂಪರ್ ಆಗದೀನಿ. ಒಮ್ಮೊಮ್ಮೆ ಚಪಾತಿ ಹಿಟ್ಟು ನಾದಿದ್ದ ಹಂಗೆ ಉಳ್ದು ಬಿಟ್ಟಿರ್ತೈತ್ರಿ, ಹೊಳ್ಳಿ ಚಪಾತಿ ಮಾಡ್ಕೊಳಕ್ಕೆ ಬ್ಯಾಸರ ಆಗತ್ತೆ ನೋಡ್ರಿ. ಅಂಥ ಟೈಮ್ನ್ಯಾಗ ಈ ಒಂದು ತಿನಿಸು ಮಾಡ್ಕೊಳಕ್ಕೆ ಭಾಳ ಚಲೋ ಅನ್ಸತ್ತೆ ನೋಡ್ರಿ. ಚಪಾತಿ ಹಿಟ್ಟು ನಾದಿದ್ದಿರ್ತೈತಲ್ರಿ, ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಹಸಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚೆ ಹಸಿ ಖಾರ, ಒಂದು ಅರ್ಧ ಚಮಚೆ ಜೀರಿಗೆ ಹಾಕಿ ಚಲೋ ತಂಗಿ ನಾದ್ಕೋಬೇಕ್ರಿ. ಸ್ವಲ್ಪ ನೀರು ಹಾಕಿ ಮಿದ್ಕೊಂತ ನಾದ್ಬೇಕ್ರಿ, ಯಾಕಂದ್ರೆ ಚಪಾತಿ ಹಿಟ್ಟು ಗಟ್ಟಿ ಇರ್ತೈತಿ, ಹಸಿ ಹಿಟ್ಟು ಒಣದಿರ್ತೈತಲ್ಲ, ಜಲ್ದಿ ಕೂಡ್ಕೊಳ್ಳೋದಿಲ್ರಿ ಅದು. ಸ್ವಲ್ಪ ನೀರು ಹಾಕಿ ಮಿದ್ಬೇಕು. ಎಷ್ಟು ಮಿದ್ಬೇಕಂದ್ರೆ ಬಜಿ ಹಿಟ್ಟನ್ನ ಹದಕ್ಕಿನ್ನ ಸ್ವಲ್ಪ ಗಟ್ಟಿ ಬರ್ಬೇಕ್ರಿ ಅದು. ಅಷ್ಟು ಮಿದ್ಕೊಂಡು ಆಮೇಲೆ ಮ್ಯಾಲೆ ಸ್ವಲ್ಪ ಎಣ್ಣೆ ಸವರಿ ಅದ್ರ ಮ್ಯಾಲೆ ಒಂದು ಮುಚ್ಚಿ ಒಂದು ನಾಲ್ಕೈದು ತಾಸು ಇಟ್ಟು ಬಿಟ್ಬಿಡ್ಬೇಕ್ರಿ ಅದನ್ನ ರೆಸ್ಟ್ ಮಾಡಕ್ಕೆ. ಆಮೇಲೆ ನಾಲ್ಕೈದು ತಾಸು ಆದಮೇಲೆ ಅದು ಹಿಟ್ಟು ಉಬ್ಬಿರ್ತೈತಿ. ಈಗ ಇಂಪಾರ್ಟೆಂಟ್ ಪ್ರೊಸೆಸ್ ಅಂದ್ರೆ ಇದ ನೋಡ್ರಿ. ಚಲೋ ತಂಗಿ ಉಡಿಬೇಕ್ರಿ ಅದು ಹಿಟ್ಟು. ಸ್ವಲ್ಪ ಕೈಯಾಗ ಗಟ್ಟಿ ಅನಿಸ್ತಂದ್ರೆ ಸ್ವಲ್ಪ ನೀರು ಹಾಕಿ ಒಂದೇ ಡೈರೆಕ್ಷನ್ನೊಳಗೆ ಒಂದು ಐದರಿಂದ ಹತ್ತು ನಿಮಿಷ ಉಡಿಬೇಕು. ಇದು ಹಿಟ್ಟು ಎಷ್ಟು ಉಡಿತೀವಿ ಅಷ್ಟು ಚಲೋ ಬಜ್ಜಿ ಬರ್ತಾವ್ರಿ. ಆಮೇಲೆ ಒಂದು ಬಾಣಲಿ ಒಳಗೆ ಎಣ್ಣೆ ಕಾಯಕ್ಕಿಟ್ಟು ಸಣ್ಣ ಸಣ್ಣ ಬಜ್ಜಿ ಬಿಡ್ಬೇಕ್ರಿ. ಇವು ಎಷ್ಟು ಸಣ್ಣ ಬಿಟ್ಟಷ್ಟು ಅವು ಭಾಳನ ದೊಡ್ಡನ ಆಕ್ಕವ್ರಿ. ಆಮೇಲೆ ಇವನ್ನ ಚ ಹೊಂಬಣ್ಣ ಬರುವ ಕರ್ದು ಬಿಟ್ರೆ ಒಳಗೆಲ್ಲ ಮೆತ್ತಗಿರ್ತಾವೆ, ಮ್ಯಾಲೆ ಕ್ರಿಸ್ಪಿ ಮಸ್ತ್ ಬಜ್ಜಿ ಆಗ್ತಾವೆ ನೋಡ್ರಿ.